ಐದನೇ ತರಗತಿ, ವಿಷಯ ಪರಿಸರ ಅಧ್ಯಯನ, ಪಾಠ 11, ವಸ್ತು ಸ್ವರೂಪ. ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಶ್ನೆ ಒಂದರಲ್ಲಿ ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಪ್ರಶ್ನೆ, ವಸ್ತುಗಳನ್ನು ಡ್ಯಾಶ್ಗಳೆಂದು ಕರೆಯುತ್ತಾರೆ, ದ್ರವ್ಯ. ಎರಡನೇದಾಗಿ, ದ್ರವ್ಯಗಳೆಲ್ಲವೂ ಅತ್ಯಂತ ಡ್ಯಾಶ್ ಕಣಗಳಿಂದಾಗಿವೆ, ಸಣ್ಣ. ಮೂರನೇದಾಗಿ, ದ್ರವ್ಯವು ಅನೇಕ ಡ್ಯಾಶ್ ಮತ್ತು ಡ್ಯಾಶ್ ಕಣಗಳಿಂದಾಗಿದೆ, ಗೋಚರ, ಅಗೋಚರ. ನಾಲ್ಕನೇದಾಗಿ, ಒಂದು ದ್ರವ್ಯವು ಆಕ್ರಮಿಸಿರುವ ಸ್ಥಳವನ್ನು ಮತ್ತೊಂದು ದ್ರವ್ಯವು ಆಕ್ರಮಿಸಲು ಡ್ಯಾಶ್ ಸಾಧ್ಯವಿಲ್ಲ. ಡ್ಯಾಶ್ ಜೋಡಣೆಯನ್ನು ಆಧರಿಸಿ ದ್ರವ್ಯಗಳನ್ನು ಬೇರೆ ಬೇರೆ ಸ್ಥಿತಿಗಳಲ್ಲಿ ಗುರುತಿಸುತ್ತೇವೆ, ಕಣಗಳ. ಆರನೇದಾಗಿ, ದ್ರವ್ಯಗಳಿಗೆ ಉಷ್ಣ ತಗುಲಿದಾಗ ದ್ರವ್ಯದಲ್ಲಿ ಡ್ಯಾಶ್ ಆಗುತ್ತದೆ, ಬದಲಾವಣೆ. ಏಳನೇದಾಗಿ, ಮಂಜುಗಡ್ಡೆಯನ್ನು ಬಿಸಿ ಮಾಡಿದಾಗ ಡ್ಯಾಶ್ ಆಗುತ್ತದೆ, ದ್ರವ. ಎಂಟನೇದಾಗಿ, ನೀರನ್ನು ಬಿಸಿ ಮಾಡಿದಾಗ ಡ್ಯಾಶ್ ಆಗುತ್ತದೆ, ಅನಿಲ. ಒಂಬತ್ತನೇದಾಗಿ, ನೀರಾವಿಯನ್ನು ತಂಪು ಮಾಡಿದಾಗ ಡ್ಯಾಶ್ ಆಗುತ್ತದೆ, ದ್ರವ. ಹತ್ತನೇದಾಗಿ, ನೀರನ್ನು ಪೂರ್ತಿ ತಂಪು ಮಾಡಿದಾಗ ಡ್ಯಾಶ್ ಆಗುತ್ತದೆ, ಘನ. ಹನ್ನೊಂದನೇದಾಗಿ, ವಸ್ತುಗಳನ್ನು ಬಿಸಿ ಮಾಡಿದಾಗ ಡ್ಯಾಶ್ ಹಿಗ್ಗುತ್ತವೆ. ಹನ್ನೆರಡನೇದಾಗಿ, ಉಷ್ಣವು ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವಿಗೆ ಡ್ಯಾಶ್ ಆಗುತ್ತದೆ, ವರ್ಗಾವಣೆ. 13ನೇದಾಗಿ, ರಾಶಿಯ ಅಂತಾರಾಷ್ಟ್ರೀಯ ಮಾನ ಡ್ಯಾಶ್ ಕಿಲೋಗ್ರಾಂ, ಕೆಜಿ. 14ನೇದಾಗಿ, ತೂಕ ಕಡಿಮೆ ಇರುವ ವಸ್ತುವಿನ ಸಾಂದ್ರತೆ ಕಡಿಮೆ ಎಂತಲೂ ಹೆಚ್ಚು ತೂಕವಿರುವ ವಸ್ತುವಿನ ಸಾಂದ್ರತೆ ಡ್ಯಾಶ್ ಎಂತಲೂ ಹೇಳುತ್ತೇವೆ, ಕಡಿಮೆ, ಹೆಚ್ಚು. 15ನೇದಾಗಿ, ಕಣಗಳ ಜೋಡಣೆಯನ್ನು ಆಧರಿಸಿ ದ್ರವ್ಯವನ್ನು ಡ್ಯಾಶ್, ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಮೂರು ಭೌತಿಕ ಸ್ಥಿತಿಗಳಲ್ಲಿ ಗುರುತಿಸುತ್ತೇವೆ, ಘನ, ದ್ರವ, ಅನಿಲ. ರೋಮನ್ ಅಂಕೆ ಎರಡರಲ್ಲಿ ಈ ಕೆಳಗಿನ ಹೇಳಿಕೆಗಳು ಸರಿ ಇದ್ದರೆ ಸರಿ ಎಂದು, ತಪ್ಪು ಇದ್ದರೆ ತಪ್ಪು ಎಂದು ಅದರ ಮುಂದೆ ಬರೆಯಿರಿ. ಮೊದಲನೇ ಹೇಳಿಕೆ, ದ್ರವ್ಯಗಳಲ್ಲಿರುವ ಕಣಗಳು ಕಣ್ಣಿಗೆ ಕಾಣದಷ್ಟು ಸೂಕ್ಷ್ಮವಾಗಿರುತ್ತವೆ, ಸರಿ. ವಾಯು ಒಂದು ದ್ರವ್ಯ, ಸರಿ. ಕಣಗಳ ಜೋಡಣೆಯನ್ನು ಆಧರಿಸಿ ದ್ರವ್ಯಗಳನ್ನು ನಾಲ್ಕು ಸ್ಥಿತಿಗಳಲ್ಲಿ ಗುರುತಿಸುತ್ತೇವೆ, ತಪ್ಪು. ಘನ ವಸ್ತುವಿನಲ್ಲಿ ಕಣಗಳು ಅತ್ಯಂತ ವಿರಳವಾಗಿರುತ್ತವೆ, ತಪ್ಪು. ಐದನೇದಾಗಿ, ದ್ರವವು ತಾನಿರುವ ಪಾತ್ರೆಯ ಆಕಾರವನ್ನು ಪಡೆಯುತ್ತದೆ, ಸರಿ. ಉಷ್ಣದಿಂದಾಗಿ ದ್ರವ್ಯವು ಕುಗ್ಗುತ್ತದೆ, ತಪ್ಪು. ನೀರಾವಿಯನ್ನು ತಂಪು ಮಾಡಿದಾಗ ಅದು ಘನವಾಗುತ್ತದೆ, ತಪ್ಪು. ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಸರಿ. ರೋಮನ್ ಅಂಕೆ ಮೂರರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ದ್ರವ್ಯ ಎಂದರೇನು? ಉತ್ತರ, ನಾವು ದಿನವೂ ಅನೇಕ ವಸ್ತುಗಳನ್ನು ನೋಡುತ್ತೇವೆ ಮತ್ತು ಕೆಲವನ್ನು ಬಳಸುತ್ತೇವೆ. ವಸ್ತುಗಳನ್ನು ದ್ರವ್ಯಗಳೆಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಕಣ ಎಂದರೇನು? ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನು ಕಣ ಎನ್ನುತ್ತೇವೆ. ಮೂರನೇ ಪ್ರಶ್ನೆ, ವಸ್ತುವಿನ ಸ್ಥಿತಿ ಬದಲಾವಣೆ ಎಂದರೇನು? ಒಂದು ದ್ರವ್ಯವು ಉಷ್ಣದಿಂದಾಗಿ ತನ್ನ ಸ್ಥಿತಿಯನ್ನು ಬಿಟ್ಟು ಬೇರೆ ಸ್ಥಿತಿಗೆ ಬದಲಾಗುವುದಕ್ಕೆ ವಸ್ತುವಿನ ಸ್ಥಿತಿ ಬದಲಾವಣೆ ಎನ್ನುವರು.
ನಾಲ್ಕನೇ ಪ್ರಶ್ನೆ, ಉತ್ಪತನ ಎಂದರೇನು? ಘನಸ್ಥಿತಿಯ ವಸ್ತುಗಳು ನೇರವಾಗಿ ಅನಿಲ ಸ್ಥಿತಿಗೆ ಮತ್ತು ಅನಿಲ ಸ್ಥಿತಿಯಿಂದ ನೇರವಾಗಿ ಘನಸ್ಥಿತಿಗೆ ವಸ್ತು ಬದಲಾಗುವುದನ್ನು ಉತ್ಪತನ ಎನ್ನುವರು. ಐದನೇ ಪ್ರಶ್ನೆ, ರಾಶಿ ಎಂದರೇನು? ಒಂದು ವಸ್ತುವಿನಲ್ಲಿ ಅಡಕವಾಗಿರುವ ಕಣಗಳ ಮೊತ್ತವನ್ನು ರಾಶಿ ಎನ್ನುವರು. ಆರನೇ ಪ್ರಶ್ನೆ, ಸಾಂದ್ರತೆ ಎಂದರೇನು? ಒಂದು ವಸ್ತುವಿನ ಏಕಮಾನ ಗಾತ್ರದಲ್ಲಿರುವ ರಾಶಿಯೇ ಸಾಂದ್ರತೆ ಎನ್ನುವರು. ಏಳನೇ ಪ್ರಶ್ನೆ, ಒತ್ತಡ ಎಂದರೇನು? ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲವೇ ಒತ್ತಡ ಎನ್ನುವರು. ಎಂಟನೇ ಪ್ರಶ್ನೆ, ಪ್ಲವನತೆ ಎಂದರೇನು? ಮೇಲ್ಮುಖ ತಳ್ಳುಬಲ ಜಾಸ್ತಿಯಾದರೆ ವಸ್ತುವು ನೀರಿನ ಮೇಲೆ ತೇಲುತ್ತದೆ. ಈ ಮೇಲ್ಮುಖವಾಗಿ ತಳ್ಳುವ ಬಲಕ್ಕೆ ಪ್ಲವನತೆ ಎಂದು ಹೆಸರು. ಒಂಬತ್ತನೇ ಪ್ರಶ್ನೆ, ವಿಲೀನತೆ ಎಂದರೇನು? ಕೆಲವು ವಸ್ತುಗಳು ನೀರಿನಲ್ಲಿ ಕರಗುತ್ತವೆ, ಇದನ್ನು ವಿಲೀನತೆ ಎನ್ನಲಾಗುವುದು. ರೋಮನ್ ಅಂಕೆ 4ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ದ್ರವ್ಯದ ವಿವಿಧ ರೂಪಗಳನ್ನು ತಿಳಿಸಿ. ಉತ್ತರ, ಆಕಾರ, ಬಣ್ಣ, ಹೊಳಪು, ನೀರಿನಲ್ಲಿ ಕರಗುವ ಇತ್ಯಾದಿ. ಎರಡನೇ ಪ್ರಶ್ನೆ, ದ್ರವ್ಯದ ಲಕ್ಷಣಗಳನ್ನು ಬರೆಯಿರಿ. ಉತ್ತರ, ದ್ರವ್ಯವು ಸ್ಥಳವನ್ನು ಆಕ್ರಮಿಸುತ್ತದೆ, ದ್ರವ್ಯಕ್ಕೆ ರಾಶಿ ಇದೆ. ಮೂರನೇ ಪ್ರಶ್ನೆ, ನೀರಿನ ಮೇಲೆ ತೇಲುವ ಯಾವುದಾದರೂ 4 ವಸ್ತುಗಳ ಹೆಸರು ಬರೆ. ಉತ್ತರ, ಎಲೆ, ಕಾಗದ, ಕಟ್ಟಿಗೆ ಮತ್ತು ಪ್ಲಾಸ್ಟಿಕ್ ಚೆಂಡು ಇತ್ಯಾದಿ. ನೀರಿನಲ್ಲಿ ಕರಗುವ ಯಾವುದಾದರೂ 4 ವಸ್ತುಗಳ ಹೆಸರು ಬರೆ. ಉಪ್ಪು, ಸಕ್ಕರೆ, ಕಲ್ಲು ಸಕ್ಕರೆ, ಹಾಲು ಇತ್ಯಾದಿ. ರೋಮನ್ ಅಂಕೆ 5ರಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ದ್ರವ್ಯದ 3 ಸ್ಥಿತಿಗಳನ್ನು ವಿವರಿಸಿ. ಘನ, ದ್ರವ ಮತ್ತು ಅನಿಲ. ಘನ ವಸ್ತುವಿನಲ್ಲಿ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವೆ. ಉದಾಹರಣೆಗೆ ಕಲ್ಲು, ಕಬ್ಬಿಣ ಇತ್ಯಾದಿ. ದ್ರವ ವಸ್ತುವಿನಲ್ಲಿ ಕಣಗಳು ಘನ ವಸ್ತುವಿನಲ್ಲಿರುವ ಕಣಕ್ಕಿಂತ ಸ್ವಲ್ಪ ವಿರಳವಾಗಿರುತ್ತವೆ. ಉದಾಹರಣೆಗೆ ನೀರು, ಹಾಲು ಇತ್ಯಾದಿ. ಅನಿಲ ವಸ್ತುವಿನಲ್ಲಿ ಕಣಗಳು ತುಂಬ ವಿರಳವಾಗಿರುತ್ತವೆ. ಉದಾಹರಣೆಗೆ ವಾಯು, ಹೊಗೆ ಇತ್ಯಾದಿ. ಎರಡನೇ ಪ್ರಶ್ನೆ, ವಸ್ತುವಿನ ಸ್ಥಿತಿ ಬದಲಾವಣೆ ಎಂದರೇನು? ಉದಾಹರಣೆ ಕೊಡಿ. ಉತ್ತರ, ಒಂದು ದ್ರವ್ಯವು ಉಷ್ಣದಿಂದಾಗಿ ತನ್ನ ಸ್ಥಿತಿಯನ್ನು ಬಿಟ್ಟು ಬೇರೆ ಸ್ಥಿತಿಗೆ ಬದಲಾಗುವುದಕ್ಕೆ ವಸ್ತುವಿನ ಸ್ಥಿತಿ ಬದಲಾವಣೆ ಎನ್ನುವರು. ಉದಾಹರಣೆಗೆ ಘನ ವಸ್ತುವನ್ನು ಬಿಸಿ ಮಾಡಿದಾಗ ದ್ರವ, ದ್ರವವನ್ನು ಬಿಸಿ ಮಾಡಿದಾಗ ಅನಿಲ, ಅನಿಲವನ್ನು ತಂಪು ಮಾಡಿದಾಗ ದ್ರವ, ದ್ರವವನ್ನು ತಂಪು ಮಾಡಿದಾಗ ಘನ. ಉದಾಹರಣೆಗೆ ಮಂಜುಗಡ್ಡೆಯನ್ನು ಬಿಸಿ ಮಾಡಿದಾಗ ನೀರಾಗುತ್ತೆ, ನೀರನ್ನು ಬಿಸಿ ಮಾಡಿದಾಗ ಅದು ನೀರಾವಿ ಆಗುತ್ತೆ, ನೀರಾವಿಯನ್ನು ತಂಪು ಮಾಡಿದಾಗ ಮತ್ತೆ ನೀರಾಗುತ್ತೆ, ಆ ನೀರನ್ನು ಮತ್ತೆ ತಂಪು ಮಾಡಿದಾಗ ಅದು ಘನ ರೂಪದಲ್ಲಿ ಆಗುತ್ತೆ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.